ಯಾವಾಗ್ಲೂ ನಾವು ಓಪನ್ ಮಾಡಿದಾಗ ಹೋಮ್ ಮೆನು ಒಳಗೆ ಇರುತ್ತೆ, ಆಯ್ತಾ? ವರ್ಡ್ ಡಾಕ್ಯುಮೆಂಟ್ ಅಥವಾ ಎಕ್ಸೆಲ್ ಡಾಕ್ಯುಮೆಂಟ್ ಅದರಲ್ಲೂ ಇರುತ್ತೆ ಹೋಮ್, ಆಯ್ತಾ? ಇದು ಫಸ್ಟ್ ಮೆನು ಸೆಲೆಕ್ಟ್ ಆಗಿರುತ್ತೆ ಡಿಫಾಲ್ಟ್ ಆಗಿ. ನಮ್ಗೆ Shortcut Keys ಯೂಸ್ ಮಾಡೋದು ಅವೆಲ್ಲ ಬೇಡ. ರೈಟ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಕಟ್ಟು, ಕಾಪಿ ಅವೆಲ್ಲ ಆಪ್ಷನ್ ಸಿಗುತ್ತೆ ಅಲ್ವಾ? ಏನಾದ್ರೂ ಸೆಲೆಕ್ಟ್ ಮಾಡ್ಬಿಟ್ಟು ರೈಟ್ ಕ್ಲಿಕ್ ಮಾಡಿದ್ರೆ ನೋಡಿ, ಒಂದ್ ಏನಾದ್ರೂ ಟೈಪ್ ಮಾಡಿ, ಸಿಂಪಲ್ ಆಗಿ ಒಂದ್ ವರ್ಡ್ ABC ಏನೋ ಒಂದ್ ಟೈಪ್ ಮಾಡಿ. Times New Roman, Book Antiqua, Calibri ಇವೆಲ್ಲ ಪ್ರೊಫೆಷನಲ್ ಫಾಂಟ್ಸ್. ಆದಷ್ಟು ಇವನ್ನೇ ಯೂಸ್ ಮಾಡ್ಬೇಕು ಪ್ರೊಫೆಷನಲ್ ಆಗಿ ಮಾಡಂಗಿಲ್ಲ. ಟೈಮ್ಸ್ ನ್ಯೂ ರೋಮನ್ ಎಲ್ಲಾರು ಯೂಸ್ ಮಾಡ್ತಾರೆ, ಅದನ್ನ ಚೇಂಜ್ ಮಾಡಿ. ಟೈಮ್ಸ್ ನ್ಯೂ ರೋಮನ್ ನೀವು ಟೈಪ್ ಮಾಡ್ಬೋದು ಅಲ್ಲಿ. ಕ್ಯಾಲಿಬ್ರಿ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಟೈಪ್ ಮಾಡ್ಬೋದು ನೀವು. ಈ ಮೆನುಗಳಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆಯೋ ಇಲ್ಲಿ ಹೋಮ್ ಮೆನು ಒಳಗೆ, ಇವೆಲ್ಲ ಫಾರ್ಮ್ಯಾಟಿಂಗ್ ರಿಲೇಟೆಡ್. ನಮ್ಗೆ ಪ್ಯಾರಾಗ್ರಾಫ್ ಯಾವ ತರ ಕಾಣಿಸ್ಬೇಕು, ಅಕ್ಷರಗಳು ಯಾವ ತರ ಕಾಣಿಸ್ಬೇಕು ಅನ್ನೋದಕ್ಕೆ. ನಮ್ಮ ಫೈಲ್ ಅಲ್ಲಿ ಎಲ್ಲ ಏನಾದ್ರು ಗೌರ್ಮೆಂಟ್ ಫೈಲ್ಸ್ ಅಲ್ಲಿ ಏನಾದ್ರು ಒಂದು ಹೈಲೈಟ್ ಮಾಡಿರ್ತಾರೆ, ಯೆಲ್ಲೋ ಕಲರ್ ಅಲ್ಲಿ ಏನಾದ್ರು ಹೈಲೈಟ್ ಅಂದ್ರೆ ಅದು ಎದ್ದು ಕಾಣ್ಬೇಕು ಅಂತ, ನಮ್ಗೆ ಬೇಗ ಅದು ಗೊತ್ತಾಗ್ಬೇಕು ಅಂತ. ಸೊ ಯಾರು ನಿಮ್ಮ ಹೆಸರನ್ನ ಹೈಲೈಟ್ ಮಾಡಿ. ಅಲ್ಲಿ ಏನೇ ಒಂದು ಫಾರ್ಮ್ಯಾಟಿಂಗ್ ಮಾಡ್ಬೇಕಂದ್ರೂ ಸೆಲೆಕ್ಟ್ ಆಗಿರ್ಬೇಕು ಫಸ್ಟ್ ಟೆಕ್ಸ್ಟ್. ಬುಲೆಟ್ಸ್ ಕೊಡಿ ಮೊದಲನೇ ಆಪ್ಷನ್ ಅಲ್ಲಿ, ನಿಮ್ಗೆ ಯಾವ ಸ್ಟೈಲ್ ಬೇಕೋ ಆ ತರ ಕೊಟ್ಕೊಬಹುದು ಅಲ್ವಾ? ನೋಟ್ ಪ್ಯಾಡ್ ಅಲ್ಲೆಲ್ಲ ನಾವು ಸುಮ್ನೆ ಪ್ಲೇನ್ ಆಗಿ ಟೈಪ್ ಮಾಡ್ಕೊಂಡು ಹೋಗ್ತಿದ್ವಿ. ಇನ್ಮೇಲಿಂದ ನಾವು ಈ ತರ ಮೇಂಟೈನ್ ಮಾಡ್ಬೇಕಾಗುತ್ತೆ. ಸೊ ಇದಕ್ ನಾವು ಬುಲೆಟ್ಸ್ ಕೊಡ್ಬೋದು ಈ ತರ, ರೈಟ್ ಜಸ್ಟಿಫಿಕೇಶನ್, ಟೆಕ್ಸ್ಟ್ ಎಲ್ಲ ಈ ತರ ಸೆಂಟ್ರಿಗೆ ಇದಾಗೋದಕ್ಕೆ ಸೆಂಟರ್ ಜಸ್ಟಿಫಿಕೇಶನ್, ಎರಡು ಲೈನ್ ಮಧ್ಯದಲ್ಲಿ ಎಷ್ಟು ಸ್ಪೇಸಿಂಗ್ ಕೊಡಬೇಕು ಅಂತ. ಸೊ ಅದು ಒಂದು ಬರುತ್ತೆ ಪ್ಯಾರಾಗ್ರಾಫ್ ಅಲ್ಲಿ. ಸಾರ್ಟ್ ಅಂದ್ರೆ ಆಲ್ಫಾಬೆಟಿಕ್ ಆರ್ಡರ್ ಅಲ್ಲಿ ಇದು ಎಕ್ಸೆಲ್ ಅಲ್ಲಿ ಜಾಸ್ತಿ ಯೂಸ್ ಆಗುತ್ತೆ, ಯಾಕಂದ್ರೆ ನಮ್ಗೆ ಅಲ್ಲಿ ಸೆಲ್ಗಳು ಸಿಕ್ಬಿಡುತ್ತೆ. ಬಟ್ ಇಲ್ಲೂ ಮಾಡ್ಕೋಬಹುದು. ಈ ತರ ಒಂದ್ 4 ಲೈನ್ ಆದ್ಮೇಲೆ ಅದನ್ನ ಸಾರ್ಟ್ ಮಾಡ್ಕೊಬೋದು. ನಿಮ್ಮ ಹೆಸರನ್ನೇ ಸಾರ್ಟ್ ಮಾಡೋಣ ಆಮೇಲೆ. ಇದು ಸಾರ್ಟಿಂಗ್, ಟೆಕ್ಸ್ಟ್ ಸಾರ್ಟ್ ಮಾಡೋದು, ಆಲ್ಫಾಬೆಟಿಕ್ ಆರ್ಡರ್ ಅಲ್ಲಿ ಸಾರ್ಟ್ ಮಾಡ್ಕೊಳ್ಳೋದು.
ಕಳೆದ ಟೈಪಿಂಗ್ ಕ್ಲಾಸ್ಗಳಲ್ಲಿ ನಾವು ಪಂಕ್ಚುಯೇಷನ್ ಕೀಗಳು, ನಂಬರ್ ಕೀಗಳು ಹಾಗೂ ಶಿಫ್ಟ್ ಬಳಸಿ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಟೈಪ್ ಮಾಡುವುದನ್ನು ಅಭ್ಯಾಸ ಮಾಡಿದ್ದೆವು. ಅಲ್ಲಿಗೆ Keyboard ನ ಬಹುತೇಕ ಕೀಗಳ ಪರಿಚಯ ಹಾಗೂ ಅವುಗಳನ್ನು ಟೈಪ್ ಮಾಡುವುದನ್ನು ಅಭ್ಯಾಸ ಮಾಡಿದಂತಾಯಿತು. ಈಗ ಈ ಕ್ಲಾಸ್ನಲ್ಲಿ ನಾವು ಇವುಗಳ ಮೇಲೆ ಎಕ್ಸಸೈಸ್ಗಳನ್ನು ಮಾಡಿಕೊಂಡು ಕೆಲವು ಸಿಂಪಲ್ ಪ್ಯಾರಾಗ್ರಾಫ್ಗಳನ್ನು ಟೈಪ್ ಮಾಡುವುದು ಹಾಗೂ ಕಾಂಪ್ಲಿಕೇಟೆಡ್ ಆದ Punctuation ಕೀ, ನಂಬರ್ ಕೀ ಇವುಗಳನ್ನು ಒಳಗೊಂಡ ಎಕ್ಸಸೈಸ್ಗಳನ್ನು ಪ್ರಾಕ್ಟೀಸ್ ಮಾಡೋಣ. ಇಲ್ಲಿ ನಾವು ತೋರಿಸುತ್ತಿರುವುದು ಒಂದು ಸಿಂಪಲ್ ಆದ ಇಂಗ್ಲಿಷ್ನ ಪ್ಯಾರಾಗ್ರಾಫ್. ನೀವು ಇದೇ ಪ್ಯಾರಾಗ್ರಾಫ್ ಅನ್ನು ಒಂದು ಬುಕ್ನಲ್ಲಿ ಬರೆದುಕೊಂಡು ಅದನ್ನು ಟೈಪ್ ಮಾಡಲು ಪ್ರಾಕ್ಟೀಸ್ ಮಾಡಬಹುದು, ಅಥವಾ ಯಾವುದಾದರೂ ಅಂದರೆ ಮಕ್ಕಳ ಪುಸ್ತಕ ಅಥವಾ ನ್ಯೂಸ್ ಪೇಪರ್ನಿಂದ ಒಂದು ಸಿಂಪಲ್ ಆದ ಪ್ಯಾರಾಗ್ರಾಫ್ ಅನ್ನು ತೆಗೆದುಕೊಂಡು ಅದನ್ನು ಟೈಪ್ ಮಾಡುವುದನ್ನು ಅಭ್ಯಾಸ ಮಾಡಬಹುದು. ಎಂದಿನಂತೆ ನಮ್ಮ ಆಫ್ಲೈನ್ ವಿದ್ಯಾರ್ಥಿನಿ ಯಾವ ರೀತಿ ಇದನ್ನು ಪ್ರಾಕ್ಟೀಸ್ ಮಾಡುತ್ತಾರೆ ಎಂಬುದನ್ನು ನಾವು ನಿಮಗೆ ತೋರಿಸುತ್ತಿದ್ದೇವೆ.
ಇದನ್ನು ನೀವು WordPad ಅಥವಾ MS-Word ನಲ್ಲಿ ಪ್ರಾಕ್ಟೀಸ್ ಮಾಡಬಹುದು. ನೋಟ್ ಪ್ಯಾಡ್ ನಲ್ಲಿ ಪ್ರಾಕ್ಟೀಸ್ ಮಾಡುವುದು ಬೇಡ, ಏಕೆಂದರೆ ಇನ್ನು ಮುಂದೆ ನಾವು ನಮ್ಮ ಟೆಕ್ಸ್ಟ್ ಅನ್ನು ಫಾರ್ಮ್ಯಾಟ್ ಮಾಡುವುದು, ಅಲೈನ್ ಮಾಡುವುದು ಇವೆಲ್ಲವನ್ನು ಕಲಿತುಕೊಳ್ಳಬೇಕಾಗುತ್ತದೆ. ಹಾಗೂ ನಾವು ಈಗಾಗಲೇ MS-Office ಪಾಠಗಳನ್ನು ಸಹ ಶುರು ಮಾಡುವುದರಿಂದ ಇನ್ನು ಮುಂದೆ MS-Word ಹಾಗೂ MS-Excel ಗಳನ್ನು ಬಳಸಲು ಕಲಿತುಕೊಳ್ಳಬೇಕಾಗುತ್ತದೆ. ಪ್ಯಾರಾಗ್ರಾಫ್ನ ಶುರುವಿಗೆ ಈ ರೀತಿ ಇಂಡೆಂಟೇಶನ್ ನೀಡಬೇಕಾಗುತ್ತದೆ. ಇದನ್ನು ನೀವು ಟ್ಯಾಬ್ ಕೀ ಬಳಸಿ ಕೊಡಬಹುದು. ಪ್ಯಾರಾಗ್ರಾಫ್ ಟೆಕ್ಸ್ಟ್ ಅನ್ನು ಟೈಪ್ ಮಾಡುವಾಗ ನೀವು ಕೆಲವು ಸೂಕ್ಷ್ಮತೆಗಳನ್ನು ಫಾಲೋ ಮಾಡಬೇಕಾಗುತ್ತದೆ. ಅದೇನೆಂದರೆ ಕಾಮಾ ಆದ ಮೇಲೆ ಒಂದು ಸ್ಪೇಸ್ ಕೊಡಬೇಕು. ಅದೇ ರೀತಿ ಸೆಂಟೆನ್ಸ್ ಮುಗಿದ ನಂತರ ಹೊಸ ಲೈನ್ ಶುರುವಾದಾಗ ಅಲ್ಲೂ ಕೂಡ ನೀವು ಸ್ಪೇಸ್ ಕೊಡಬೇಕು. ಹಾಗೂ ಹೊಸ ವಾಕ್ಯದ ಅಂದ್ರೆ ಹೊಸ ಲೈನ್ನ ಮೊದಲ ಪದದ ಮೊದಲನೇ ಅಕ್ಷರ ಕ್ಯಾಪಿಟಲ್ ಲೆಟರ್ ಆಗಬೇಕು. ಈ ರೀತಿ ನೀವು ಫಾರ್ಮ್ಯಾಟಿಂಗ್ ವಿಧಾನವನ್ನು ಅನುಸರಿಸಿದರೆ ನಿಮಗೆ ಪ್ರೊಫೆಷನಲ್ ಆಗಿ ಟೈಪ್ ಮಾಡಲು ಬರುತ್ತದೆ ಎಂದು ಜನರು ತಿಳಿದುಕೊಳ್ಳುತ್ತಾರೆ. ಅದೇ ರೀತಿ ವಾಕ್ಯದ ಮಧ್ಯದಲ್ಲಿ ಎಲ್ಲಿಯಾದರೂ ನಾಮಪದಗಳು ಅಂದರೆ ನೌನ್ಗಳು ಅಂದರೆ ಯಾವುದಾದರೂ ಒಂದು ಹೆಸರು, ಇವುಗಳಲ್ಲಿಯೂ ಸಹ ಮೊದಲ ಅಕ್ಷರ ಕ್ಯಾಪಿಟಲ್ ಲೆಟರ್ ಆಗಬೇಕು. ನಾವು ಇಲ್ಲಿ ತೋರಿಸುತ್ತಿರುವ Punctuation Markಗಳು ಅಂದರೆ exclamatory mark, question mark, hyphen, single quote ಇವೆಲ್ಲವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಕೀಗಳನ್ನು ಬಳಸಿ ನೀವು ಟೈಪ್ ಮಾಡುವುದನ್ನು ಅಭ್ಯಾಸ ಮಾಡಬೇಕು. ನಮ್ಮ ಆಫ್ಲೈನ್ ವಿದ್ಯಾರ್ಥಿನಿ ಯಾವ ರೀತಿ ಟೈಪ್ ಮಾಡುತ್ತಿದ್ದಾರೆ ಎಂಬುದನ್ನು ನೀವು ಗಮನಿಸಬಹುದು.
ದೊಡ್ಡದು ಮಾಡ್ಕೊಳ್ಳಿ ಸರ್. ಸೆಲೆಕ್ಟ್ ಮಾಡ್ಬಿಟ್ಟು ಮಾಡ್ಬೇಕು. ನೋಟ್ ಪ್ಯಾಡ್ ಅಲ್ಲಿ ಆದ್ರೆ ಆಟೋಮೆಟಿಕ್ ಆಗುತ್ತೆ, ಇದ್ರಲ್ಲಿ ಸೆಲೆಕ್ಟ್ ಮಾಡ್ಬಿಟ್ಟು ಮಾಡ್ಬೇಕು. ಹಾ.
ಇದು ಇನ್ನೊಂದು ರೀತಿಯ ಟೈಪಿಂಗ್ ಎಕ್ಸಸೈಸ್. ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಮಾಡುವ ವಿದ್ಯಾರ್ಥಿಗಳು ಈ ರೀತಿ ಟೈಪ್ ಮಾಡುವುದನ್ನು ಅಭ್ಯಾಸ ಮಾಡಬೇಕಾಗುತ್ತದೆ. ಇದರಲ್ಲಿ ಹಲವಾರು ಬಗೆಯ Punctuation Markಗಳು ಹಾಗೂ ಸ್ಪೆಷಲ್ ಕೀಗಳನ್ನು ಬಳಸಿಕೊಂಡು ಟೈಪ್ ಮಾಡಬೇಕಾಗುತ್ತದೆ.
ಇಂತಹ ವಿದ್ಯಾರ್ಥಿಗಳು ಸಹ ಟೈಪಿಂಗ್ ಅನ್ನು ಕಲಿತುಕೊಂಡು ಸ್ಪೀಡ್ ಅನ್ನು ಇಂಪ್ರೂವ್ ಮಾಡಿದರೆ ಈ ರೀತಿ ಉದ್ದನಾದ ಪ್ರೋಗ್ರಾಂಗಳನ್ನು ಬೇಗ ಬೇಗನೆ ಟೈಪ್ ಮಾಡಬಹುದು ಮತ್ತು ಆಕ್ಯುರಸಿಯನ್ನು ಸಹ ಇಂಪ್ರೂವ್ ಮಾಡಿಕೊಳ್ಳಬಹುದು. ಕೋಡಿಂಗ್ನ ಜ್ಞಾನದೊಂದಿಗೆ ಟೈಪಿಂಗ್ ಸ್ಕಿಲ್ ಸಹ ಇದ್ದರೆ ಕೆಲಸವು ಸುಸೂತ್ರವಾಗಿ ನಡೆಯುತ್ತದೆ. ಮುಂದೆ ನೀವು ಉದ್ಯೋಗಕ್ಕೆ ಸೇರಿಕೊಂಡಾಗಲೂ ಸಹ ಈ ಟೈಪಿಂಗ್ ಸ್ಕಿಲ್ ನಿಮಗೆ ಉಪಯೋಗಕ್ಕೆ ಬರುತ್ತದೆ. ಹಾಗಾಗಿ ಟೈಪಿಂಗ್ ಅನ್ನು ಯಾರೂ ಸಹ ನಿರ್ಲಕ್ಷಿಸಬಾರದು. ಈ ಎಕ್ಸರ್ಸೈಸ್ನಲ್ಲಿ Punctuation ಮಾರ್ಕ್ಗಳು, ನಂಬರ್ಗಳು, ಸ್ಪೆಷಲ್ ಕ್ಯಾರೆಕ್ಟರ್ಗಳು ಹಾಗೂ ಟ್ಯಾಬ್ ಕೀಗಳ ಹೇರಳವಾದ ಬಳಕೆಯನ್ನು ನೀವು ಗಮನಿಸಬಹುದು.
ಟ್ಯಾಬ್ ಯೂಸ್ ಮಾಡಿದ್ವಲ್ವಾ ಇದಕ್ಕೆಲ್ಲ. ಇದನ್ನ ನೀವು ಟೈಪ್ ಮಾಡೋ ತರ ಆಗ್ಬೇಕು ಸ್ಪೀಡ್ ಆಗಿ ಜಾಬ್ಗಳಿಗೆ ಹೋದ್ರೆ ನೀವು ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ, ಅವಾಗ ನಿಮ್ಗೆ ಹೆಲ್ಪ್ ಆಗುತ್ತೆ ಟೈಪಿಂಗ್ ಕಲ್ತಿರೋದ್ರಿಂದ. ಇನ್ನೇನಿದ್ರು ನಿಮ್ knowledge, programming knowledge, coding language ಎಲ್ಲ ಎಷ್ಟು ಕಲ್ತಿರ್ತೀರಾ ನೀವು, ಯಾವ ತರ ಇರುತ್ತೆ ನಿಮ್ ಸ್ಕಿಲ್ಸ್, ಅದ್ರ ಮೇಲೆ ಆಡ್ ಆಗುತ್ತೆ, ಸ್ಕಿಲ್ಸ್ ಯೂಸ್ ಆಗುತ್ತೆ ಇದು ನೀವು ಟೈಪಿಂಗ್ ಮಾಡಿರೋದು. ಓಕೆನಾ?
ಮುಂದಿನ ಟೈಪಿಂಗ್ ಕ್ಲಾಸ್ನಲ್ಲಿ ನಾವು ಇನ್ನಷ್ಟು ಎಕ್ಸರ್ಸೈಸ್ಗಳನ್ನು ನೋಡೋಣ.
ಸೊ ಮೊದಲನೇ ಮೆನು ಗೊತ್ತಾಯ್ತಲ್ಲ, ಏನು ಡೌಟ್ ಇಲ್ಲ ಅಲ್ಲ ಇದರಲ್ಲಿ? ಅಲ್ಲಿ ಎಸ್ಕೇಪ್ ಮಾಡಿ, ಅಲ್ಲಿ ಎಸ್ಕೇಪ್ ಕೊಡಿ ಅಥವಾ ಎಸ್ಕೇಪ್ ಕೊಡಿ, Escape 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 button click ಮಾಡಿ. ನಮ್ಗೆ ಡಾಕ್ಯುಮೆಂಟ್ ಕಾಣಿಸ್ತಾ ಇದೆ ಈಗ. ಸೊ ಫೈಲ್ ನೋಡಿದಾಯ್ತು, ಅದೇ ಅಲ್ವಾ ಇಲ್ಲಿರೋದು ಮೊದಲನೇ ಮೆನು, ಫೈಲ್ ಆಯ್ತು. ಹೋಮ್ ಯಾವಾಗ್ಲೂ ನಾವು ಓಪನ್ ಮಾಡಿದಾಗ ಹೋಮ್ ಮೆನು ಒಳಗೆ ಇರುತ್ತೆ, ಆಯ್ತಾ? ವರ್ಡ್ ಡಾಕ್ಯುಮೆಂಟ್ ಅಥವಾ ಎಕ್ಸೆಲ್ ಡಾಕ್ಯುಮೆಂಟ್ ಅದರಲ್ಲೂ ಇರುತ್ತೆ ಹೋಮ್, ಆಯ್ತಾ? ಇದು ಫಸ್ಟ್ ಮೆನು ಸೆಲೆಕ್ಟ್ ಆಗಿರುತ್ತೆ ಡಿಫಾಲ್ಟ್ ಆಗಿ. ನಮಗ್ ಫೈಲ್ ಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ಫೈಲ್ ನ ತಗೋಬೇಕಾಗತ್ತೆ. ಅದೇ ತರ ನಮ್ಗೆ ಬೇರೆ ಇನ್ಸರ್ಟ್ ಇವೆಲ್ಲ ಬೇಕು ಅಂತಂದ್ರೆ ಪಕ್ಕಕ್ಕೆ ಪಕ್ಕಕ್ಕೆ ಕ್ಲಿಕ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಮಾಡಿ ಇನ್ಸರ್ಟ್ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ ನೋಡಿ ಚೇಂಜ್ ಆಯ್ತಾ, ಇಲ್ಲೆಲ್ಲ ಐಟಮ್ಸ್ ಚೇಂಜ್ ಆಯ್ತಲ್ವಾ? ಅದೇ ಡಿಸೈನ್ ಹೋಗಿ ಕ್ಲಿಕ್ ನೋಡಿ, ಈ ತರ ಇವೆಲ್ಲ ಚೇಂಜ್ ಆಗುತ್ತೆ. ಇಲ್ಲಿರೋ ಆಪ್ಷನ್ಸ್ ನ ನಾವು ಯೂಸ್ ಮಾಡ್ಕೊಬಹುದು. ಸೊ ಇದು ಮೆನು, ಮೇನ್ ಮೆನು, ಅದ್ರೊಳಗಿರೋ ಐಟಮ್ಸ್ ಇದು. ಆ ತರ ಲೇಔಟ್ ಯಾವ್ದು ಬೇಕೋ ನೋಡ್ಕೊಂಡು ಹೋಗ್ಬೋದು, ಒಂದೊಂದಾಗೆ ನೋಡ್ಕೊಂಡು ಹೋಗೋಣ ನಾವು. ವ್ಯೂ, ರಿವ್ಯೂ ಈ ತರ ಎಲ್ಲ ಇದೆ. ಸೊ ನಾವು ಅಬ್ಸರ್ವ್ ಮಾಡ್ಬೇಕು ಏನೇನಿದೆ ಮತ್ತೆ ಏನೇನ್ ಐಟಮ್ಸ್ ಇದೆ ಅದ್ರೊಳಗೆ ಅಂತ. ಸೊ ನಾವು ಮೊದ್ಲು ಹೋಮ್ ನೋಡೋಣ ಇವಾಗ. ಸೊ ಇದೇ ಫಸ್ಟ್ ಬಟನ್, ಇದು ಮೆನು. ಸೊ ಇದನ್ನ ನೋಡೋಣ. ಫೈಲ್ ಒಂದು ನೋಡ್ಕೊಂಡಿದ್ದಾಯ್ತು ಪಕ್ಕದಲ್ಲಿ, ಅದು ಮೇನ್ ಆಗಿ ಈ ಫೈಲ್ಗಳು ಓಪನ್ ಮಾಡಕ್ಕೆ, ಸೇವ್ ಮಾಡೋದಕ್ಕೆ ಅದಿರೋದು. ಬಟ್ ಆಕ್ಚುಯಲ್ ಆಗಿ ಈ ಅಪ್ಲಿಕೇಶನ್ ಯೂಸ್ ಮಾಡೋದಕ್ಕೆ ಇರೋ ಟೂಲ್ಸ್ ಗಳೆಲ್ಲ ಇದರಲ್ಲೇ ಇರೋದು. ಇಲ್ಲಿಂದಾನೇ ಸ್ಟಾರ್ಟ್ ಆಗೋದು ಹೋಮ್ ಅಲ್ಲಿ, ಆಯ್ತಾ? ಹೋಮ್ ಹೋದ್ರೆ ನಾವು ಫಸ್ಟ್ ಇದು ಹೇಳಿದ್ನಲ್ಲ, ಈ ಮೆನು ಅಲ್ಲಿ ಇದು ಒಂದು ಮೆನು, ಹೋಮ್ ಅನ್ನೋದು ಒಂದು ಮೆನು. ಅಲ್ಲಿ ನಮ್ಗೆ ಸಬ್ ಮೆನ್ಯೂಸ್ ಇದೆ. ಇನ್ನೇನಿದೆ, ಕ್ಲಿಪ್ ಬೋರ್ಡ್ ಅಂತ ಇದೆ ಅಲ್ವಾ? ಅದರಲ್ಲಿ ಕ್ಲಿಪ್ ಬೋರ್ಡ್. ಕ್ಲಿಪ್ ಬೋರ್ಡ್ ಅಂದ್ರೆ ಅದು ಎಡಿಟಿಂಗ್, ಬೇಸಿಕ್ ಎಡಿಟಿಂಗ್, ಕಟ್ ಮಾಡೋದು, ಕಾಪಿ ಮಾಡೋದು, ಪೇಸ್ಟ್ ಮಾಡೋದು, ಇವೆಲ್ಲ ಮಾಡ್ಕೋಬಹುದು ಅದರಲ್ಲಿ. ಅದಕ್ಕೆ ಕಂಟ್ರೋಲ್ ಸಿ, ಕಂಟ್ರೋಲ್ ವಿ ಇವೆಲ್ಲ ಇದೆ ಅಂತಾನು ಹೇಳಿದೆ ನಾನು ಅಲ್ವಾ? ಸೊ ಅದು ಇಲ್ಲಿ ಸಿಕ್ಬಿಡುತ್ತೆ ನಮ್ಗೆ. ನಮ್ಗೆ Shortcut Keys ಯೂಸ್ ಮಾಡೋದು ಅವೆಲ್ಲ ಬೇಡ. ರೈಟ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಕಟ್, ಕಾಪಿ ಅವೆಲ್ಲ ಆಪ್ಷನ್ ಸಿಗುತ್ತೆ ಅಲ್ವಾ? ಏನಾದ್ರು ಸೆಲೆಕ್ಟ್ ಮಾಡ್ಬಿಟ್ಟು ರೈಟ್ ಕ್ಲಿಕ್ ಮಾಡಿದ್ರೆ ನೋಡಿ, ಒಂದ್ ಏನಾದ್ರು ಟೈಪ್ ಮಾಡಿ, ಸಿಂಪಲ್ ಆಗಿ ಒಂದು ಎರಡು ABC ಏನೋ ಒಂದ್ ಟೈಪ್ ಮಾಡಿ. ಇವಾಗ ಸೆಲೆಕ್ಟ್ ಮಾಡೋದು ಹೇಗೆ? Mouse ಹಿಡ್ಕೊಂಡು ಕಂಟ್ರೋಲ್ ಕೀ ಹಿಡ್ಕೊಂಡು ಮಾಡ್ಬೋದು ಅಲ್ವಾ? ಆ ತರನು ಮಾಡ್ಬೋದು. ಡಬಲ್ ಕ್ಲಿಕ್ ಮಾಡಿದ್ರು ಆಗುತ್ತೆ, ಅವೆಲ್ಲ ಗೊತ್ತಲ್ವಾ ಅದು? ಅದ್ರ ಮೇಲೆ ವರ್ಡ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಮಾಡಿದ್ಮೇಲೆ ನಾವು ಅದನ್ನ ರೈಟ್ ಕ್ಲಿಕ್ ಮಾಡಿದ್ರೆ ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿದ್ರೆ ಆಪ್ಷನ್ಸ್ ಕಾಣಿಸುತ್ತೆ, ಕಟ್ಟು, ಕಾಪಿ ಎಲ್ಲ. ಅದೇ ತರ ಇಲ್ಲಿ ಕ್ವಿಕ್ ಬಟನ್ಸ್, ಇಲ್ಲೂ ನಾವು ಕಟ್ಟು, ಕಾಪಿ ಅವೆಲ್ಲ ಯೂಸ್ ಮಾಡ್ಬೋದು, ಆಯ್ತಾ? ಅದೇ ಅದು ಕ್ಲಿಪ್ ಬೋರ್ಡ್ ಅಲ್ಲಿ ಇರೋದು ನಮ್ಗೆ ಕಟ್, ಕಾಪಿ, ಪೇಸ್ಟ್ ಇವು ಸಿಗುತ್ತೆ. ಆ ಟೂಲ್ ನ ಯೂಸ್ ಮಾಡ್ಕೋಬಹುದು, ಆಯ್ತಾ? ಅದಾದ್ಮೇಲೆ ನಮ್ಗೆ ನೆಕ್ಸ್ಟ್ ಏನಿದೆ ಅಲ್ಲಿ ಆಪ್ಷನ್ ಫಾಂಟ್. ಹೋಮ್ ಮೆನು ಒಳಗೆ ನಮ್ಗೆ ನೆಕ್ಸ್ಟ್ ಕಾಣುವಂತ ಆಪ್ಷನ್ಸ್ ಫಾಂಟ್. ಫಾಂಟ್ ಅಲ್ಲಿ ಮೊದಲನೇದು ಏನಿದೆ ಅಲ್ಲಿ ಫಾಂಟ್ ನೇಮ್. ಅಲ್ಲಿ ನಮ್ಗೆ ಫಾಂಟ್ ಸ್ಟೈಲ್ ಸಿಗುತ್ತೆ. ಫಾಂಟ್ ಅಂದ್ರೆ ಗೊತ್ತಲ್ವಾ, ಒಂದು ಅಕ್ಷರದ ಶೈಲಿ ನಮ್ಗೆ ಚೇಂಜ್ ಆಗುತ್ತೆ. ಏನೋ ಫಾಂಟ್ ಗಳನ್ನ ಚೇಂಜ್ ಮಾಡಿ ಸಿಂಪಲ್ ಆಗಿ ಏನಾದ್ರು ಒಂದು my name is ಅಂತ ಹಾಕ್ಬಿಟ್ಟು ನಿಮ್ ಹೆಸರು ಹಾಕ್ಬಿಟ್ಟು ಅದ್ರ ಮೇಲೆ ವರ್ಕ್ ಮಾಡೋಣ. ಸುಮ್ನೆ ಒಂದ್ ಸಿಂಪಲ್ ಲೈನ್ ಮಾಡ್ಬಿಟ್ಟು ಕೊಟ್ಬಿಟ್ಟು ಈ ಸಿಂಪಲ್ ಮೆನು ಐಟಮ್ಸ್ ಗಳನ್ನ ನೋಡೋಣ ಹೇಗ್ ವರ್ಕ್ ಆಗುತ್ತೆ ಅಂತ. ವರ್ಡ್ ಅಲ್ಲಿ ಫುಲ್ ಸ್ಟಾಪ್ ಕೊಡಿ, ಮೇಂಟೈನ್ ಮಾಡಿ. ನಾವು ಏನ್ ಹೇಳ್ಕೊಟ್ಟಿದೀನೋ ಯಾವ ತರ ಕ್ಯಾಪಿಟಲ್ ಲೆಟರ್, ಹೆಸರಿಗೆ ವೈ ಕ್ಯಾಪಿಟಲ್, ನಿಮ್ಮ ಹೆಸರಿಗೆ, ಮತ್ತೆ ಸ್ಟಾರ್ಟಿಂಗ್ ಲೈನ್ ಸ್ಟಾರ್ಟಿಂಗ್ ಅಲ್ಲಿ ಎಂ ಮೈಗೆ ಕ್ಯಾಪಿಟಲ್, ಇವೆಲ್ಲ ಮೇಂಟೈನ್ ಮಾಡ್ಬೇಕು ಈಗ್ಲಿಂದಾನೆ, ಆಯ್ತಾ? ಸೊ ಇದು ಸೆಲೆಕ್ಟ್ ಮಾಡ್ಕೊಳ್ಳಿ, ಇವಾಗ ಫುಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಂಟ್ರೋಲ್ ಎ ಕೊಟ್ರೆ ಫುಲ್ ಸೆಲೆಕ್ಟ್ ಆಗತ್ತಲ್ವಾ, ಶಾರ್ಟ್ ಕಟ್ ಕೀ, ಅದನ್ನ ಯೂಸ್ ಮಾಡಿ, ಕ್ಯಾನ್ಸಲ್ ಮಾಡಿ, ಅದು ಕಂಟ್ರೋಲ್ ಎ ಕೊಡಿ, ಫುಲ್ ಸೆಲೆಕ್ಟ್ ಆಯ್ತು. ನಮ್ಗೆ ಫುಲ್ ಬೇಕಂದ್ರೆ ಹಾಗೆ. ಈಗ ನಿಮ್ ಫಾಂಟ್ ಏನಾದ್ರು ಸ್ಟೈಲ್ ಚೇಂಜ್ ಮಾಡಿ, ಅಲ್ಲಿ ಕ್ಯಾಲಿಬ್ರಿ ಅಂತ ಇದೆ, ಅದನ್ನ ಬೇಕಾದ್ರೆ ಚೇಂಜ್ ಮಾಡ್ಕೊಬೋದು ನಮ್ಗೆ ಯಾವ್ದಾದ್ರು ಇಷ್ಟವಾಗಿರೋ. ಆದ್ರೆ ಪ್ರೊಫೆಷನಲ್ ಆಗಿರೋ ಫಾಂಟ್ಸ್ ಕೆಲವು ಇರುತ್ತೆ, Arial, Times New Roman, Book Antiqua, Calibri, ಇವೆಲ್ಲ ಪ್ರೊಫೆಷನಲ್ ಫಾಂಟ್ಸ್. ಆದಷ್ಟು ಇವನ್ನೇ ಯೂಸ್ ಮಾಡ್ಬೇಕು ಪ್ರೊಫೆಷನಲ್ ಆಗಿ ಮಾಡಂಗಿಲ್ಲ. ಟೈಮ್ಸ್ ನ್ಯೂ ರೋಮನ್ ಎಲ್ಲಾರು ಯೂಸ್ ಮಾಡ್ತಾರೆ, ಅದನ್ನ ಚೇಂಜ್ ಮಾಡಿ. ಟೈಮ್ಸ್ ನ್ಯೂ ರೋಮನ್ ನೀವು ಟೈಪ್ ಮಾಡ್ಬೋದು ಅಲ್ಲಿ, ಕ್ಯಾಲಿಬ್ರಿ ಅಂತ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಟೈಪ್ ಮಾಡ್ಬೋದು ನೀವು.
ಕ್ಯಾನ್ಸಲ್ ಮಾಡಿ ಟೈಮ್ಸ್ ನ್ಯೂ ರೋಮನ್ ಅಂತ ಕೊಟ್ರೆ ಬರುತ್ತೆ. ನೀವು ಟೈಪ್ ಮಾಡ್ತಾ ಇದ್ದಂಗೆ ಬರುತ್ತೆ. ಎಂಟರ್ ಕೊಡಿ, ಈಗ ಎಂಟರ್ ಕೊಡಿ. ಚೇಂಜ್ ಆಯ್ತಲ್ವಾ? ಅಲ್ಲಿ ಕೆಳಗಡೆ ಚೇಂಜ್ ಆಯ್ತು ಫಾಂಟ್. ಇವಾಗ ಫಾಂಟ್ ಸೈಜ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಒಂದು ನಮಗ್ ಕಾಣಿಸಕ್ ಇಲ್ಲಿ 12 okay font, 14 okay, but ಇಲ್ಲಿ ನಾವು ಏನೋ ಕಲ್ತ್ಕೊಳ್ಳೋಕೋಸ್ಕರ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋಣ. ಸೊ ಫಾಂಟ್ ಸೈಜ್ ಜಾಸ್ತಿ ಮಾಡ್ಬೋದು. ಮೊದಲನೇದು ಫಾಂಟ್ ನೇಮ್ ಸ್ಟೈಲ್, ಇನ್ನೊಂದು ಫಾಂಟ್ ಸೈಜ್ ಜಾಸ್ತಿ ಮಾಡ್ಕೋಬಹುದು ಅಲ್ವಾ? ಅದ್ರ ಪಕ್ಕಾನೆ ಅಲ್ಲಿ ನಂಬರ್ ಕೊಟ್ಬಿಡ್ಬೋದು ನಾವ್ ಅಲ್ವಾ? ನಂಬರ್ ಕೊಟ್ಟು ಚೇಂಜ್ ಮಾಡ್ಕೋಬಹುದು. 12, 14, 16, 20 ಆ ತರ ನಂಬರ್ಸ್ ಕೊಟ್ಬಿಟ್ಟು ಚೇಂಜ್ ಮಾಡ್ಕೋಬಹುದು. ಇವಾಗ ಏನಾದ್ರೂ ಒಂದು ನಾವು ಟುಲೆಟ್ ಬೋರ್ಡ್ ಈ ತರ ಎಲ್ಲ ಹಾಕ್ಬೇಕಾದ್ರೆ 100, 200 ಆ ತರ ಎಲ್ಲ ಕೊಡ್ಬೋದು ಫಾಂಟ್. ಅದನ್ನ ನಾನು ಮುಂದೆ ಹೇಳ್ಕೊಡ್ತೀನಿ ಯಾವ ತರ ಅವನ್ನೆಲ್ಲ ಡಿಸೈನ್ ಮಾಡಿ ಸಿಂಪಲ್ ಆಗಿ ಏನೇನು ಒಂದು ಲೆಟರ್ ಟೈಪ್ ಮಾಡೋದಿರ್ಬೋದು, ಒಂದು ಬೋರ್ಡ್ ಡಿಸ್ಪ್ಲೇ ಬೋರ್ಡ್ ಟೈಪ್ ಮಾಡೋದಿರ್ಬೋದು, ಅಥವಾ ಒಂದು ಕೊಟೇಶನ್ ಟೈಪ್ ಮಾಡೋದು, ಟೇಬಲ್ ಎಲ್ಲ ಬರುತ್ತೆ ಕೊಟೇಶನ್ ಅಲ್ಲಿ. ಸೊ ಆ ತರದೆಲ್ಲ ಹೇಗೆ ಅಂತ ಒಂದು ಪ್ರಾಕ್ಟಿಕಲ್ ಆಗಿ ನಾವು ಒಂದೊಂದೇ ಹೇಳ್ಕೊಡ್ತೀನಿ ಎಕ್ಸರ್ಸೈಸ್. ಅಲ್ಲಿ ನೋಟ್ ಪ್ಯಾಡ್ ಅಲ್ಲಿ ಟೈಪಿಂಗ್ ಅಲ್ಲೆಲ್ಲ ಹೇಗೆ ಎಕ್ಸರ್ಸೈಸ್ ಕೊಡ್ತಾ ಇದ್ನೋ ಇದರಲ್ಲೂ ಎಕ್ಸರ್ಸೈಸ್ಗಳು ಬರುತ್ತೆ. ಸ್ವಲ್ಪ ಅಡ್ವಾನ್ಸ್ ಆಗಿರೋ ಪ್ರಾಕ್ಟಿಕಲ್ ಆಗಿ ಪ್ರೊಫೆಷನಲ್ ಆಗಿ ವರ್ಕ್ ಆಗುವಂತದ್ದು ಅಪ್ಲಿಕೇಶನ್ಗಳು ಎಕ್ಸರ್ಸೈಸ್ಗಳು ಬರುತ್ತೆ. ಅದನ್ನ ಮಾಡುವಾಗ ನಾನು ಅದು ಹೇಳ್ಕೊಡ್ತೀನಿ ಯಾವ ತರ ಇದ್ ಮಾಡೋದು ಅಂತ. ಸೊ ಸೈಜ್ ಆಯ್ತು. ಆಮೇಲೆ ಅದ್ರ ಪಕ್ಕನೇ ಏನಿದೆ ಅಲ್ಲಿ ಎ ಅದಿದೆ, ಅದು ಸೆಲೆಕ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಎಲ್ಲ ಕಂಟ್ರೋಲ್ ಎ ಮಾಡ್ಕೊಳ್ಳಿ, ಕಂಟ್ರೋಲ್ ಎ ಮಾಡ್ಕೊಳ್ಳಿ. ಚಿಕ್ಕದು ದೊಡ್ಡದು ಮಾಡೋದು, font increase decrease, font increase decrease ಮಾಡೋದು ಅಲ್ವಾ? ಆ ಆಪ್ಷನ್ ಇದೆ. ಒಂದೊಂದ್ಸಲ ಅದು ಯೂಸ್ ಆಗತ್ತಲ್ವಾ ನಮ್ಗೆ, ಬೇಗ ದೊಡ್ಡದ್ ಮಾಡ್ಕೊಳ್ಳೋದು ಚಿಕ್ಕದ್ ಮಾಡ್ಕೊಳ್ಳೋದು ಈ ತರ ಮಾಡ್ಕೋಬಹುದು ಆಯ್ತಾ? ಆಮೇಲೆ ಸ್ವಲ್ಪ ಕೆಳಗ್ ಬಂದ್ಬಿಡೋಣ. ಕೆಳಗೆ ಅಲ್ಲೇನಿದೆ ಬೋಲ್ಡ್, ಇಟಾಲಿಕ್, ಇದನ್ನ ನಾನು ಇದ್ರಲ್ಲೂ ಹೇಳಿದೆ ಅಲ್ವಾ WordPad ಅಲ್ಲೂ. ಬೋಲ್ಡ್, ಇಟಾಲಿಕ್, ಮತ್ತೆ ಇನ್ನೊಂದೇನಿದೆ ಅಲ್ಲಿ ಸ್ಟ್ರೈಕ್, ಇದು ಅಂಡರ್ಲೈನ್, ಇವು ಯೂಸ್ ಆಗತ್ತಲ್ವಾ ನಮ್ ಫಾರ್ಮ್ಯಾಟಿಂಗ್ ಅಲ್ಲಿ ಯೂಸ್ ಆಗುತ್ತೆ. ಇವೆಲ್ಲ ಫಾರ್ಮ್ಯಾಟಿಂಗ್ ರಿಲೇಟೆಡ್. ಈ ಮೆನು ಒಳಗೆ ನಮ್ಗೆ ಏನ್ ಕಾಣಿಸ್ತಾ ಇದೆಯೋ ಇಲ್ಲಿ ಹೋಮ್ ಮೆನು ಒಳಗೆ ಇವೆಲ್ಲ ಫಾರ್ಮ್ಯಾಟಿಂಗ್ ರಿಲೇಟೆಡ್. ನಮ್ಗೆ ಪ್ಯಾರಾಗ್ರಾಫ್ ಯಾವ ತರ ಕಾಣಿಸ್ಬೇಕು, ಅಕ್ಷರಗಳು ಯಾವ ತರ ಕಾಣಿಸ್ಬೇಕು ಅನ್ನೋದಕ್ಕೆ ಆಯ್ತಾ? ಸೊ ಆಮೇಲೆ ಏನಿದೆ ಸ್ಟ್ರೈಕ್ ಥ್ರೂ, ಅದು ತುಂಬಾ ರೇರ್ ಆಗಿ ಯೂಸ್ ಮಾಡ್ತೀವಲ್ವಾ. ಸ್ಟ್ರೈಕ್ ಔಟ್ ಮಾಡೋದು, ನಮ್ಗೆ ಅದು ಬೇಡ ಅಂತ ಏನೋ ಒಂದು ಟೈಪ್ ಮಾಡ್ಬಿಟ್ಟು ಅದು ಬೇಡ ಅಂತ, ಅದು WordPad ಅಲ್ಲಿ ನೋಡಿದೀವಿ ನಾವು. ಆಮೇಲೆ ಏನಿದೆ ಅಲ್ಲಿ ಸ್ಟೈಲ್ ಇದೆ ಇನ್ನೊಂದು, ಅಲ್ಲಿ ಎ ಅಂತ ಏನೋ ಒಂದು ಇದೆಯಲ್ಲ ಆರ್ಟ್ ಕೊಡೋದು ಟೆಕ್ಸ್ಟ್ಗೆ ನೋಡಿ ಆ ತರ ಅಲ್ಲಿ ಚೇಂಜ್ ಆಯ್ತು ನೋಡಿ. ಏನೋ ಒಂದು ಮಾಡಿದ್ರೆ ಮಾಡಿ ಯಾವ್ದೋ ಒಂದು ನಿಮ್ಗೆ ಇಷ್ಟ ಆಗುವಂತದ್ದು ಯಾವ್ದಾದ್ರು ಸೆಲೆಕ್ಟ್ ಮಾಡಿ. ನಮ್ಗೆ ಸ್ಟೈಲ್ ಸ್ವಲ್ಪ ಇದೆಲ್ಲ ನಮ್ಗೆ ನೋಟ್ ಪ್ಯಾಡ್ ಅಲ್ಲಿ WordPad ಅಲ್ಲಿ ಇರಲಿಲ್ಲ ಅಲ್ವಾ, ಟೆಕ್ಸ್ಟ್ ಸ್ಟೈಲ್ ಅದು. ಸೊ ಏನಾದ್ರೂ ಹೈಲೈಟ್ ಆಗೋ ತರ ಕಾಣಿಸುತ್ತೆ, ಟೆಕ್ಸ್ಟ್ ಹೈಲೈಟ್ ಆಗುತ್ತೆ, ಒಂಥರ ಹೆಡ್ಡಿಂಗ್ ಕೊಡೋಕೆ ಎಲ್ಲ ಯೂಸ್ ಆಗುತ್ತೆ ಇದು. ಬೇಕಿದ್ರೆ ಯೂಸ್ ಮಾಡ್ಕೊಬಹುದು ಇದನ್ನ ಅಲ್ವಾ. ಆಮೇಲೆ ಏನಿದೆ ಅಲ್ಲಿ ಅದ್ರ ಪಕ್ಕ ಅಲ್ಲಿ ನೋಡಿದ್ರೆ ನಿಮ್ಗೆ ತೋರಿಸುತ್ತೆ ಅದು ಏನು ಅಂತ. ಟೆಕ್ಸ್ಟ್ ಹೈಲೈಟ್ ಕಲರ್ ಅಂತ ಅಂದ್ರೆ ನೀವೇನಾದ್ರೂ ಟೆಕ್ಸ್ಟ್ ಟೈಪ್ ಮಾಡಿದ್ರೆ ಅದನ್ನ ಹೈಲೈಟ್ ಮಾಡ್ಬೋದು. ಇವಾಗ ನಮ್ಮ ಫೈಲ್ ಅಲ್ಲಿ ಎಲ್ಲ ಏನಾದ್ರು ಗೌರ್ಮೆಂಟ್ ಫೈಲ್ಸ್ ಅಲ್ಲಿ ಏನಾದ್ರು ಒಂದು ಹೈಲೈಟ್ ಮಾಡಿರ್ತಾರೆ, ಯೆಲ್ಲೋ ಕಲರ್ ಅಲ್ಲಿ ಏನಾದ್ರು ಹೈಲೈಟ್ ಅಂದ್ರೆ ಅದು ಎದ್ದು ಕಾಣಬೇಕು ಅಂತ, ನಮ್ಗೆ ಬೇಗ ಅದು ಗೊತ್ತಾಗ್ಬೇಕು ಅಂತ. ಸೊ ಯಾರು ನಿಮ್ಮ ಹೆಸರನ್ನ ಹೈಲೈಟ್ ಮಾಡಿ, ಅಲ್ಲಿ ಹೆಸರನ್ನ ಹೈಲೈಟ್ ಮಾಡಿ ನೋಡಿ, ಗೊತ್ತಾಯ್ತಲ್ವಾ? ಹೈಲೈಟ್ಗೆ ಯಾವಾಗ್ಲೂ ಸ್ವಲ್ಪ ಲೈಟ್ ಕಲರ್ಸ್ ಯೂಸ್ ಮಾಡ್ಬೇಕು, ಯೆಲ್ಲೋ, ಲೈಟ್ ಗ್ರೀನ್ ಆ ತರ ಏನಾದ್ರು ಯೂಸ್ ಮಾಡ್ಬೇಕು. ಇರ್ಲಿ ಬಿಡಿ, ಪರವಾಗಿಲ್ಲ. ಓಕೆ. ನೆಕ್ಸ್ಟ್ ಅದ್ರ ಪಕ್ಕ ಏನಿದೆ, ಟೆಕ್ಸ್ಟ್ ಕಲರ್ ಅಲ್ವಾ? ಕಲರ್ ಚೇಂಜ್ ಮಾಡಿ, ಯಾವ್ದು ನಿಮ್ಮ ಹೆಸರು ಮಾತ್ರ ಚೇಂಜ್ ಮಾಡಿ. ಕಂಟ್ರೋಲ್ ಝಡ್ ಮಾಡ್ಬಿಡಿ. ಇವೆಲ್ಲ ಮೊದ್ಲಿತ್ತಲ್ಲ ಸಿಂಪಲ್ ಆಗಿ ಆ ತರ ಮಾಡ್ಕೊಂಬಿಡಿ. ಮಾಡ್ತಾ ಹೋಗ್ತಾ ಇದ್ರೆ ನಿಮ್ಗೆ ಸಿಗುತ್ತೆ. ಓಕೆ, ಈಗ ನಿಮ್ ಹೆಸರನ್ನ ಮಾತ್ರ ಬೋಲ್ಡ್ ಮಾಡ್ಬಿಟ್ಟು ರೆಡ್ ಕಲರ್ ಅಥವಾ ಯಾವ್ದೋ ಒಂದ್ ಕಲರ್ ಕೊಡಿ, ನಿಮ್ಗೆ ಇಷ್ಟವಾಗಿರೋ ಕಲರ್. ಬೋಲ್ಡ್ ಮಾಡಿ, ಅದನ್ನ ಬೋಲ್ಡ್ ಮಾಡೋದು ಹೇಗೆ, ಇಟಾಲಿಕ್ ಮಾಡೋದು ಹೇಗೆ ನೋಡ್ಕೊಳ್ಳಿ ಸ್ವಲ್ಪ. ಸೊ ಆಯ್ತಲ್ವಾ? ಆ ತರ ಎಲ್ಲ ಮಾಡ್ಬೋದು. ಇನ್ನೇನಾದ್ರು ಮಿಸ್ ಆಗಿದ್ಯಾ ಅಲ್ಲಿ? ಇನ್ನೇನಾದ್ರು ಇದೆಯಾ? ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ಇದೊಂದು ಎಕ್ಸ್ಟ್ರಾ ಆಪ್ಷನ್ WordPad ಅಲ್ಲಿ ಇರ್ಲಿಲ್ಲ, ಇದು ಇರ್ಲಿಲ್ಲ ಅಲ್ವಾ? ಇದು ನಮ್ಗೆ ಕ್ಯಾಪಿಟಲ್ ಲೆಟರ್ ಬೇಕೋ ಸ್ಮಾಲ್ ಲೆಟರ್ ಬೇಕೋ ಆ ತರ ಇಡೀ ಇದಿಷ್ಟು ಕ್ಯಾಪಿಟಲ್ ಆಗ್ಬೇಕಾದ್ರೆ ಅಪ್ಪರ್ ಕೇಸ್ ಅಂತ ಕೊಟ್ಬಿಡ್ಬೋದು, ಎಲ್ಲ ಕ್ಯಾಪಿಟಲ್ ಆಗೋಯ್ತು. ಸೊ ನಾವು ರೀಟೈಪ್ ಮಾಡೋ ಅಗತ್ಯ ಇಲ್ಲ. ನಮ್ಗೆ ಏನೋ ಮಧ್ಯದಲ್ಲಿ ಕ್ಯಾಪಿಟಲ್ ಲೆಟರ್ ಬೇಕಾಗಿತ್ತಪ್ಪ ಫುಲ್ ವರ್ಡ್ ಅಂತ ಏನಾದ್ರು ಇದ್ರೆ ನಾವು ಆ ವರ್ಡ್ ನ ಸೆಲೆಕ್ಟ್ ಮಾಡ್ಬಿಟ್ಟು ಅದನ್ನ ಕ್ಯಾಪಿಟಲ್ ಕೊಟ್ರೆ ಆಯ್ತು, ಮತ್ತೆ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಅಥವಾ ಫುಲ್ ನಾವು ಕ್ಯಾಪಿಟಲ್ ಮಾಡ್ಬಿಟ್ಟಿದೀವಿ, ಅದಕ್ಕೆ ಸ್ಮಾಲ್ ಆಗ್ಬೇಕು ಅಂದ್ರೆ ಈ ತರ. ಇಲ್ಲ ಅಂದ್ರೆ ಇನ್ನೊಂದಿದೆ ಇಲ್ಲಿ ಸೆಂಟೆನ್ಸ್ ಕೇಸ್ ಅಂತ, ಸೆಂಟೆನ್ಸ್ ಕೇಸ್ ಅಂತ. ಅದನ್ನ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಅದನ್ನ ಮಾಡಿದ್ರೆ ನೋಡಿ ಇಲ್ಲಿ ಫಸ್ಟ್ ಲೆಟರ್ ಮಾತ್ರ ಕ್ಯಾಪಿಟಲ್ ಆಗುತ್ತೆ. ಸೊ ಫಸ್ಟ್ ಲೆಟರ್ ಮಾತ್ರ ಕ್ಯಾಪಿಟಲ್ ಆಗ್ಬೇಕು ಅಂತಂದ್ರೆ ಈ ತರ ನಾವು ಸೆಂಟೆನ್ಸ್ ಕೇಸ್ ಅಂತ ಕೊಟ್ಬಿಟ್ಟು ಫಸ್ಟ್ ಲೆಟರ್ ನ ಕ್ಯಾಪಿಟಲ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಎಲ್ಲ ಸೆಲೆಕ್ಟ್ ಮಾಡ್ಬಿಟ್ಟು ಕ್ಯಾಪಿಟಲೈಸ್ ಈಚ್ ವರ್ಡ್ ಅಂದ್ರೆ ಎಲ್ಲ ವರ್ಡ್ ಫಸ್ಟ್ ಲೆಟರ್ ಎಲ್ಲ ಕ್ಯಾಪಿಟಲ್ ಆಯ್ತು. ಸೊ ಈ ತರ ಎಲ್ಲ ಆಪ್ಷನ್ಸ್ ಇದೆ, ಇದು ಇದನ್ನು ನೋಡ್ಬೋದು, ನೀವು ಯೂಸ್ ಮಾಡ್ಕೋಬಹುದು. ಟಾಗಲ್ ಕೇಸ್ ಅಂತ ಅಂದ್ರೆ ಏನಿದೆಯೋ ಅದು ಉಲ್ಟಾ ಆಗುತ್ತೆ, ಕ್ಯಾಪಿಟಲ್ ಇರೋದೆಲ್ಲ ಸ್ಮಾಲ್ ಆಗುತ್ತೆ, ಸ್ಮಾಲ್ ಇರೋದೆಲ್ಲ ಕ್ಯಾಪಿಟಲ್ ಆಗುತ್ತೆ. ಅದು ಏನು ಅಂತ ಅಷ್ಟೇ, ನೀವು ಯೂಸ್ ಮಾಡ್ಕೊಂತೀವೋ ಇಲ್ವೋ ಗೊತ್ತಿಲ್ಲ, ಏನೇನ್ ಯಾವ ತರ ಇದೆ ಅಂತ. ಅದರ ಅವಶ್ಯಕತೆ ಇಲ್ಲ ಅಂದ್ರೆ ಕಂಟ್ರೋಲ್ ಝೆಡ್ ಮಾಡ್ಕೊಂಡು ನಾವು ಮೊದ್ಲಂಗೆ ಮಾಡ್ಕೋಬಹುದು. ಆಯ್ತಾ? ಇನ್ನೇನಿದೆ ಇಲ್ಲಿ ಕ್ಲಿಯರ್ ಆಲ್ ಫಾರ್ಮ್ಯಾಟಿಂಗ್ ಅಂತ ಅಂದ್ರೆ ನಮ್ ಮೊದ್ಲು ಏನಿತ್ತು ಆ ತರ ಬಂದ್ಬಿಡುತ್ತೆ ಸಿಂಪಲ್ ಆಗಿ. ಡಿಫಾಲ್ಟ್ ಅಲ್ಲಿ ನಾವು ಇದಕ್ಕೆ ಏನ್ ಸೆಟ್ ಮಾಡಿರ್ತೀವೋ ಅದು ಬರುತ್ತೆ ಇಲ್ಲಿ. ಸೊ ಇದೆಲ್ಲ ಫಾಂಟ್ಗೆ ರಿಲೇಟೆಡ್. ಇಲ್ಲಿಗೆ ಹೋದ್ರೆ ನಾವು ಸೆಟ್ ಮಾಡ್ಕೊಂಡ್ಬಿಟ್ರೆ ಇದು ಯಾವ ಫಾಂಟ್, ಫಾಂಟ್ ಯಾವ್ದು, ಎಲ್ಲ ಸೆಟ್ ಮಾಡ್ಕೊಂಡ್ಬಿಟ್ರೆ regular, bold, italic, 10, 12 size ಇವನ್ನೆಲ್ಲ ಮಾಡ್ಬಿಟ್ಟು ಸೆಟ್ ಆಸ್ ಡಿಫಾಲ್ಟ್ ಅಂತ ಕೊಟ್ಬಿಟ್ರೆ ನಾವು ನೆಕ್ಸ್ಟ್ ವರ್ಡ್ ಏನ್ ಓಪನ್ ಮಾಡಿದ್ರು ನಮ್ಗೆ ಆ ಸೆಟ್ಟಿಂಗ್ಸ್ ಅಲ್ಲೇನೆ ಓಪನ್ ಆಗುತ್ತೆ. ಸೊ ಇದನ್ ಮುಂದೆ ನೋಡೋಣ ನಾವು, ಮುಂದೆ ನಾವು ನೋಡೋಣ ಇದನ್ನ. ಇದನ್ನ ಯಾವ ತರ ಸೆಟ್ ಆಸ್ ಡಿಫಾಲ್ಟ್ ಮಾಡಿದ್ರೆ ನಮ್ಗೆ ಆ ಡಾಕ್ಯುಮೆಂಟ್ ಅದೇ ತರನೇ ಓಪನ್ ಆಗುತ್ತೆ, ಇದೇ ಸೆಟ್ಟಿಂಗ್ಸ್ ಅಲ್ಲೇ ಓಪನ್ ಆಗುತ್ತೆ. ಅದನ್ನ ನೋಡೋಣ ಆಮೇಲೆ, ಆಯ್ತಾ? ಇಲ್ಲಿ ಫಾಂಟ್ ರಿಲೇಟೆಡ್ ಎಲ್ಲ ನಮ್ಗೆ ಗೊತ್ತಾಯ್ತು. ಕ್ಲಿಯರ್ ಫಾರ್ಮ್ಯಾಟ್ ಅಂತ ಅಂದ್ರೆ ನಾವು ಡಿಫಾಲ್ಟ್ ಆಗಿ ಏನಿರುತ್ತೋ ಅದು ಬಂದ್ಬಿಡುತ್ತೆ ಇಲ್ಲಿ, ಆಯ್ತಾ? ಓಕೆ, ಸೊ ಮೊದಲನೇದು ಗೊತ್ತಾಯ್ತು. ಇವಾಗ ಫಾಂಟ್ ಅನ್ನೋದು ಗೊತ್ತಾಯ್ತು ಹೋಮ್ ಅಲ್ಲಿ. ಸೊ ಇದನ್ನ ಬರ್ಕೊಳ್ಳಿ. ಸೊ ಇದ್ರೆಲ್ಲ ಗೊತ್ತಾಯ್ತಲ್ಲ, WordPad ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ, ಸ್ವಲ್ಪ ಎಕ್ಸ್ಟ್ರಾ ಆಪ್ಷನ್ಸ್ ಏನ್ ಸಿಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆಯಲ್ಲ. ಸೊ ಮೆನು ಒಳಗೆ ಹೋಮ್ ಒಳಗೆ ಕ್ಲಿಪ್ ಬೋರ್ಡ್ ಆಯ್ತು, ಫಾಂಟು ಆಯ್ತು. ನೆಕ್ಸ್ಟ್ ಏನಿದೆ ಅಲ್ಲಿ ನೀವೇ ಹೇಳಿ, ಏನಿದೆ ಅಲ್ಲಿ ಫಾಂಟ್ ಆದ್ಮೇಲೆ ಪಕ್ಕದಲ್ಲಿ ಪ್ಯಾರಾಗ್ರಾಫ್, ಅದನ್ನ ನೋಡೋಣ. ಓಕೆ, Paragraph. Paragraph ಅಲ್ಲಿ ಮೊದಲೇನಿದೆ, ಫಸ್ಟ್ ಆಪ್ಷನ್ ಬುಲೆಟ್ಸ್. ಗೊತ್ತಲ್ವಾ ಅದು? ಬುಲೆಟ್ಸ್ ಈ ತರ ಕೊಡೋದು, ಈ ತರ ಪಾಯಿಂಟ್ಸ್ ಗಳು ಕೊಡೋದು, ಏನಾದ್ರು ಒಂದು ಹೈಲೈಟ್ ಆಗೋದಕ್ಕೆ ನಮ್ಗೆ ಏನೋ ಪಾಯಿಂಟ್ಗಳ ತರ ಕೊಡೋದು. ಇವಾಗ ಒಂದು ಮೂರು ಹೆಸರು ಟೈಪ್ ಮಾಡಿ, ನಿಮ್ ಫ್ರೆಂಡ್ಸ್ ಹೆಸರು ಅಥವಾ ನಿಮ್ಗೆ ಏನು ತೋಚುತ್ತೋ ಸಿಟಿ ಹೆಸರು ಅವೆಲ್ಲ ಸಹ ಡಿಲೀಟ್ ಮಾಡಿ, ಅದನ್ನ ಡಿಲೀಟ್ ಮಾಡ್ಬಿಡಿ. ಆ ಲೈನ್ ಕಂಟ್ರೋಲ್ ಎ ಡಿಲೀಟ್. ಒಂದ್ ಮೂರು ಲೈನ್, ಮೂರು ಹೆಸರು, ಒನ್ ಬೈ ಒನ್, ಒಂದ್ರ ಕೆಳಗೆ ಒಂದು ಹಾಕೊಳ್ಳಿ. ಓಕೆ ಬಿಡಿ. ಇದೊಂದು ದೊಡ್ಡದು ಮಾಡ್ಕೊಳ್ಳಿ ಸ್ವಲ್ಪ, ನಾವು ಕಲಿಬೇಕಲ್ವಾ. ಎಲ್ಲ ಸೆಲೆಕ್ಟ್ ಮಾಡ್ಬಿಟ್ಟು, ಎಲ್ಲ ಸೆಲೆಕ್ಟ್ ಮಾಡ್ಬೇಕು, ಸೆಲೆಕ್ಟ್ ಮಾಡ್ಕೊಬೇಕು ಯಾವಾಗ್ಲೂ ಏನಾದ್ರು ಮಾಡ್ಬೇಕಂದ್ರೆ. ಓಕೆ, ಈಗ ಇದಕ್ಕೆ ಬುಲೆಟ್ಸ್ ಕೊಡೋದು, ಎಲ್ಲ ಸೆಲೆಕ್ಟ್ ಆಗ್ಬೇಕು. ತಿರ್ಗಾ ಸೆಲೆಕ್ಷನ್ ಆಗ್ಬೇಕು, ಏನೇ ಮಾಡ್ಬೇಕಂದ್ರು, ಏನೇ ಒಂದು ಫಾರ್ಮ್ಯಾಟಿಂಗ್ ಮಾಡ್ಬೇಕಂದ್ರು ಸೆಲೆಕ್ಟ್ ಆಗಿರ್ಬೇಕು ಫಸ್ಟ್ ಟೆಕ್ಸ್ಟ್. ಬುಲೆಟ್ಸ್ ಕೊಡಿ ಮೊದಲನೇ ಆಪ್ಷನ್ ಅಲ್ಲಿ, ನಿಮ್ಗೆ ಯಾವ ಸ್ಟೈಲ್ ಬೇಕೋ ಆ ತರ ಕೊಟ್ಕೊಬಹುದು ಅಲ್ವಾ, ಅದು ಗೊತ್ತಾಯ್ತು. ಅದೇ ತರ ಪಕ್ಕದಲ್ಲಿ ಏನಿದೆ, ನಂಬರಿಂಗ್ ಅಲ್ವಾ, ನಂಬರಿಂಗ್ ಇದೆ, ನಂಬರಿಂಗ್ ಅಲ್ಲಿ ಸ್ಟೈಲು ಇದೆ, ನಂಬರ್ ಯಾವ ತರ ಮಾಡ್ಬೋದು ಅಂತ ಅಲ್ವಾ. ಒನ್ ಡಾಟ್ ಅಥವಾ ಒನ್ ಬ್ರಾಕೆಟ್ ನಾವು ಸಾಮಾನ್ಯವಾಗಿ ಬರೆಯುವಾಗ ಈ ತರ ಎಲ್ಲ ಯೂಸ್ ಮಾಡ್ತೀವಿ, ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ, ಆ ತರನೇ ನಾವು ಇದ್ ಮಾಡ್ಬೋದು. ಆಮೇಲೆ ABC ಅಂತಾನು ಕೊಡ್ಬೋದು, ಇಲ್ಲ ರೋಮನ್ ಲೆಟರ್ಸ್ ಆ ತರ, ಅದು ಬಿಗ್ ರೋಮನ್ ಅಥವಾ ಸ್ಮಾಲ್ ರೋಮನ್ ಈ ತರನು ಕೊಡ್ಬೋದು. ಅಲ್ಲಿ ಹಿಂದ್ಗಡೆ ನಮ್ಗೆ ಗೊತ್ತಾಗತ್ತೆ ಅಲ್ಲಿ ಯಾವ ತರ ಆಗ್ತಾ ಇದೆ ಅಂತ ಅಲ್ವಾ. ಸೊ ಆ ತರ ನಂಬರಿಂಗ್ ಯಾವ್ದಾದ್ರು ಒಂದು ಕೊಡಿ, ಈಗ ಜಸ್ಟ್ ಯಾವ್ದಾದ್ರು ಒಂದು ಕೊಡಿ ಈ ತರ. ಬೇಡ ಅಂತಂದ್ರೆ ನೀವು ಅಲ್ಲಿ ಹೋಗ್ಬಿಟ್ಟು ನನ್ ಅಂತ ಕೊಟ್ರೆ ನನ್ ಅಂತ ಕೊಟ್ರೆ ಹೊಟ್ಟೋಗುತ್ತೆ, ಅದು ಪ್ಲೈನ್ ಆಗಿ ಬರುತ್ತೆ ಈ ತರ. ಸೊ ನಂಬರಿಂಗ್ ಆಯ್ತು. ನೆಕ್ಸ್ಟ್ ಏನಿದೆ ಅದ್ರ ಪಕ್ಕ ಏನಿದೆ? ಇದು ಮಲ್ಟಿಪಲ್ ಅಂದ್ರೆ ಒಂದ್ರ ಕೆಳಗೆ ಒಂದು. ಇವಾಗ ಏನೋ ಒಂದು ಇಂಡಿಯಾ, ಅದ್ರ ಕೆಳಗಡೆ ಕರ್ನಾಟಕ, ತಮಿಳ್ನಾಡು ಈ ತರ ಇದೆ ಅಂತ ಅನ್ಕೊಳ್ಳಿ. ಅದ್ರ ಕೆಳಗಡೆ ಇವಾಗ ತಮಿಳ್ನಾಡು, ಇವಾಗ ಇದ್ರ ಕೆಳಗಡೆ ಬೆಂಗಳೂರು ಅಲ್ವಾ? ಇದು ಸುಮ್ಮನೆ ಸಿಂಪಲ್ ಆಗಿ ಉದಾಹರಣೆ. ಇದ್ರ ಕೆಳಗಡೆ ಚೆನ್ನೈ ಅಲ್ವಾ? ಈಗ ಇಂಡಿಯಾ ಅನ್ನೋದು ಇಲ್ಲಿದೆ. ಸೊ ನಾವು ಸ್ವಲ್ಪ ಇಂಡೆಂಟೇಶನ್ ಕೊಟ್ಬಿಟ್ಟು ಕರ್ನಾಟಕ ಅಂತ ಕೊಡ್ಬೋದು. ಆಮೇಲೆ ಅದಕ್ಕೆ ಸ್ವಲ್ಪ ಇಂಡೆಂಟೇಶನ್ ಕೊಟ್ಬಿಟ್ಟು ಬೆಂಗಳೂರು ಅಂತ ಕೊಡ್ಬೋದು. ತಮಿಳ್ನಾಡು ನೋಡಿ, ಇದು ಈ ತರ ಇದೆ ಅಲ್ವಾ? ಈ ಇದ್ರೊಳಗಿದೆ. ಇದು ಫಾರ್ಮ್ಯಾಟಿಂಗ್ ವಿಧಾನ. ಈ ತರ ನಾವು ಮೇಂಟೈನ್ ಮಾಡ್ಬೇಕು. ನಮ್ಗೆ ಓದ್ ನೋಡ್ದವ್ರಿಗೆ ಅದು ಗೊತ್ತಾಗತ್ತೆ, ಇದ್ರ ಕೆಳಗಡೆ ಇದಿದೆ, ಇದ್ರ ಕೆಳಗಡೆ ಇದಿದೆ, ಈ ತರ ಒಂದು ಮೇಂಟೈನ್ ಮಾಡ್ಬೇಕು. ನೋಟ್ ಪ್ಯಾಡ್ ಅಲ್ಲೆಲ್ಲ ನಾವು ಸುಮ್ನೆ ಪ್ಲೇನ್ ಆಗಿ ಟೈಪ್ ಮಾಡ್ಕೊಂಡು ಹೋಗ್ತಿದ್ವಿ. ಇನ್ಮೇಲಿಂದ ನಾವು ಈ ತರ ಮೇಂಟೈನ್ ಮಾಡ್ಬೇಕಾಗತ್ತೆ. ಸೊ ಇದಕ್ ನಾವು ಬುಲೆಟ್ಸ್ ಕೊಡ್ಬೋದು ಈ ತರ. ಇಂಡಿಯಾ ಅನ್ನೋದಕ್ಕೆ ಈ ತರ ಕೊಡ್ಬೋದು, ಕರ್ನಾಟಕ ಅನ್ನೋದಕ್ಕೆ ಈ ತರ ಕೊಡ್ಬೋದು, ಕರ್ನಾಟಕ ಇವಕ್ಕೆಲ್ಲ ಒಂಥರ ಮೇಂಟೈನ್ ಮಾಡ್ಬೋದು, ಇದಕ್ಕೊಂಥರ ಏನೋ ಈ ತರ ಮೇಂಟೈನ್ ಮಾಡ್ಬೋದು. ಅವೆಲ್ಲ ಕಾಣಿಸುತ್ತೆ ಅಲ್ಲಿ ಆಪ್ಷನ್ಸ್. ಬುಲೆಟ್ಸ್ ಹೋಗಿ ನೀವು ಕಾಣಿಸುತ್ತೆ ಅಲ್ವಾ? ಸೊ ಅದು ನಮ್ಗೆ ಗೊತ್ತಾಗ ಆ ತರ ಮಾಡೋದಕ್ಕೆ ಅದು ಪ್ರಾಕ್ಟಿಕಲ್ ಆಗಿ ನೋಡೋಣ ಆಮೇಲೆ. ಸೊ ನೆಕ್ಸ್ಟ್ ಏನಿದೆ, ಕೆಳಗಡೆ ಹೋಗ್ಬಿಡೋಣ. ಕೆಳಗಡೆ ಇದನ್ನ ನಾನು ಹೇಳಿದ್ದೆ WordPad ಅಲ್ಲಿ left justification, center justification, right justification, full justification. So text ಎಲ್ಲ ಲೆಫ್ಟ್ ಸೈಡ್ ಈ ತರ ಅಂಟ್ಕೊಳ್ಳೋದಕ್ಕೆ ಲೆಫ್ಟ್ ಜಸ್ಟಿಫಿಕೇಶನ್ ಅಲ್ವಾ? ಟೆಕ್ಸ್ಟ್ ಎಲ್ಲ ಈ ತರ ರೈಟ್ ಸೈಡ್ಗೆ ಅಂಟ್ಕೊಳ್ಳೋದಕ್ಕೆ ರೈಟ್ ಜಸ್ಟಿಫಿಕೇಶನ್. ಟೆಕ್ಸ್ಟ್ ಎಲ್ಲ ಈ ತರ ಸೆಂಟ್ರಿಗೆ ಇದಾಗೋದಕ್ಕೆ ಸೆಂಟರ್ ಜಸ್ಟಿಫಿಕೇಶನ್. ಟೆಕ್ಸ್ಟ್ ಎಲ್ಲ ಹಿಂಗೆ ಲೆಫ್ಟ್ಗೂ ರೈಟ್ಗೂ ಎರಡಕ್ಕೂ ಅಂಟ್ಕೊಂಡಿರುತ್ತಲ್ಲ, ಆ ತರದಕ್ಕೆ ಫುಲ್ ಜಸ್ಟಿಫಿಕೇಶನ್ ಅಂತ ಹೇಳ್ತೀವಿ. ಅದು ಪ್ರಾಕ್ಟಿಕಲ್ ಆಗಿ ನಾವು ಯಾವ್ದು ಪ್ಯಾರಾಗ್ರಾಫ್ ಮಾಡುವಾಗ ನಮ್ಗೆ ಅದು ಅರ್ಥ ಆಗುತ್ತೆ. ಸೊ ನಾನು ಸಿಂಪಲ್ ಆಗಿ ಇವಾಗ ಮೆನ್ಯೂಲ್ ಇರೋ ಐಟಮ್ಸ್ ಗಳನ್ನ ಹೇಳ್ಕೊಂಡು ಹೋಗ್ತೀವಿ ನಾವು, ಅದನ್ನ ಆಮೇಲೆ ಯೂಸ್ ಮಾಡೋಣ ಎಕ್ಸರ್ಸೈಸ್ ಗಳಲ್ಲಿ, ಆಯ್ತಾ? ಸೊ ಜಸ್ಟಿಫಿಕೇಶನ್ ಗೊತ್ತಾಯ್ತು, ಇದು ಜಸ್ಟಿಫಿಕೇಶನ್. ಜಸ್ಟಿಫಿಕೇಶನ್ ಆಯ್ತು, ಬುಲೆಟ್ಸ್ ಆಯ್ತು, ನಂಬರಿಂಗ್ ಆಯ್ತು, ಜಸ್ಟಿಫಿಕೇಶನ್ ಆಯ್ತು. ಸೊ ಇನ್ನೇನಿದೆ ಆಮೇಲೆ? ಇದು ಲೈನ್ ಸ್ಪೇಸಿಂಗ್, ಎರಡು ಲೈನ್ ಮಧ್ಯದಲ್ಲಿ ಎಷ್ಟು ಸ್ಪೇಸಿಂಗ್ ಕೊಡಬೇಕು ಅಂತ. ಸೊ ಅದು ಒಂದು ಬರುತ್ತೆ ಪ್ಯಾರಾಗ್ರಾಫ್ ಅಲ್ಲಿ, ಲೈನ್ ಸ್ಪೇಸಿಂಗ್. ಅದೇ ತರ ಕ್ಯಾರೆಕ್ಟರ್ ಸ್ಪೇಸಿಂಗು ಇದೆ, ಹೇಳ್ತೀನಿ ಅಲ್ಲಿ. ಅಂದ್ರೆ ಎರಡು ಕ್ಯಾರೆಕ್ಟರ್ ಮಧ್ಯದಲ್ಲಿ ಒಂಚೂರು ಗ್ಯಾಪ್ ಇದ್ದೇ ಇರುತ್ತೆ, ಇಲ್ಲಾಂದ್ರೆ ಅಂಟ್ಕೊಂಡಂಗ ಆಗ್ಬಿಡುತ್ತೆ ಕ್ಯಾರೆಕ್ಟರ್ಗಳು. ಈ ಎರಡು ಕ್ಯಾರೆಕ್ಟರ್ ಮಧ್ಯದಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಒಂದ್ ಚಿಕ್ಕದಾಗಿ ಸ್ವಲ್ಪ ಇರಬೇಕು, ಅದನ್ನ ಜಾಸ್ತಿನೂ ಮಾಡ್ಕೋಬಹುದು ನಾವು. ಎಲ್ಲೋ ಒಂದೊಂದ್ಸಲ ಅದು ಯೂಸ್ ಆಗುತ್ತೆ ನಮ್ಗೇನೋ ಒಂಥರ ದೊಡ್ಡದಾಗಿ ದೊಡ್ಡ ದೊಡ್ಡ ದೊಡ್ಡದಾಗ್ ಬೇಕು, ಅದು ಎರಡು ಕ್ಯಾರೆಕ್ಟರ್ ಮಧ್ಯದಲ್ಲಿ ಸ್ಪೇಸ್ ಜಾಸ್ತಿ ಬೇಕು ಅಂದ್ರೆ ಅದನ್ನ ಮಾಡ್ಕೋಬಹುದು. ಸೊ ಅದು ಲೈನ್ ಸ್ಪೇಸಿಂಗ್. ಆಮೇಲೆ ಇಲ್ಲಿ ಏನಿದೆ, ಇಂಡೆಂಟೇಶನ್, ಅದು ಗೊತ್ತಾಯ್ತಲ್ಲ, WordPad ಅಲ್ಲೂ ಇತ್ತು ಇದು.
ಈ ತರ ಮುಂದಕ್ಕೆ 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 ಹೋಗುತ್ತೆ. ಸೊ ಇಷ್ಟು ಮಾರ್ಜಿನ್ ಕೊಟ್ಟ ನೋಡಿ, ಇಲ್ಲಿ ಏನು ಮಾಡಕ್ಕಾಗಲ್ಲ, ನಾವು ಲಾಕ್ ಆಗಿದೆ ಇದು. ನೋಡಿ ಇಲ್ಲಿ ಗೊತ್ತಾಗ್ತದೆ, ರೂಲರ್ ಇಲ್ಲಿ ಬಂದ್ಬಿಟ್ಟಿದೆ. ಸೊ ಇದು ಇಂಡೆಂಟೇಶನ್, ಅದನ್ನ ಡಿಕ್ರೀಸು ಮಾಡ್ಕೊಬಹುದು, ಇನ್ಕ್ರೀಸು ಮಾಡ್ಕೋಬಹುದು ಈ ತರ. ಆಯ್ತಾ? ಆಮೇಲೆ ಏನಿದೆ ಇಲ್ಲಿ ಸಾರ್ಟ್ ಅಂದ್ರೆ ಆಲ್ಫಾಬೆಟಿಕ್ ಆರ್ಡರ್ ಅಲ್ಲಿ ಇದು ಎಕ್ಸೆಲ್ ಅಲ್ಲಿ ಜಾಸ್ತಿ ಯೂಸ್ ಆಗುತ್ತೆ, ಯಾಕಂದ್ರೆ ನಮ್ಗೆ ಅಲ್ಲಿ ಸೆಲ್ಗಳು ಸಿಕ್ಬಿಡುತ್ತೆ. ಬಟ್ ಇಲ್ಲೂ ಮಾಡ್ಕೋಬಹುದು. ಈ ತರ ಒಂದ್ 4 ಲೈನ್ ಆದ್ಮೇಲೆ ಅದನ್ನ ಸಾರ್ಟ್ ಮಾಡ್ಕೋಬಹುದು. ನಿಮ್ಮ ಹೆಸರನ್ನೇ ಸಾರ್ಟ್ ಮಾಡೋಣ ಆಮೇಲೆ. ಇದು ಸಾರ್ಟಿಂಗ್, ಟೆಕ್ಸ್ಟ್ ಸಾರ್ಟ್ ಮಾಡೋದು, ಆಲ್ಫಾಬೆಟಿಕ್ ಆರ್ಡರ್ ಅಲ್ಲಿ ಸಾರ್ಟ್ ಮಾಡ್ಕೊಳ್ಳೋದು. ಇದು ಏನಂತ ಯೂಸ್ ಆಗಲ್ಲ. ಇದೇನು ಅಂತಂದ್ರೆ ನೋಡಿ, ಇಲ್ಲಿ ಹೋಗಿ ನೋಡಿದ್ರೆ ಪ್ಯಾರಾಗ್ರಾಫ್ ಮಾರ್ಕ್ಗಳು, ಹಿಡನ್ ಸಿಂಬಲ್ಸ್ ಯಾವ್ದಾದ್ರು ಹೈಡ್ ಆಗಿರುವಂತದ್ದು, ನಾವ್ ಏನ್ ಟ್ಯಾಬ್ ಕೊಟ್ಟಿದೀವಿ ಅವೆಲ್ಲ ಗೊತ್ತಾಗುತ್ತೆ. ಟ್ಯಾಬ್ಗೆ ಈ ತರ ಸಿಂಬಲ್ ಇದೆ, ಆಯ್ತಾ? ಸ್ಪೇಸ್ಗೆ ಈ ತರ ಇರುತ್ತೆ. ಇವಾಗ ನಾವೇನಾದ್ರೂ ಸ್ಪೇಸ್ ಕೊಟ್ರೆ ನೋಡಿ, ಸ್ಪೇಸ್ ನೋಡಿ ಇಲ್ಲಿ ಒಂದ್ ಸ್ಪೇಸ್ ಇದೆ ಅಂತ. ಎರಡು ಸ್ಪೇಸ್ ಕೊಟ್ರೆ ಹಿಂಗ್ ಒಂದ್ ಹಿಂಗ್ ನೋಡ್ಕೊಬೋದು ನಾವು ಎಷ್ಟು ಸ್ಪೇಸ್ ಕೊಟ್ಟಿದೀವಿ. ಏನೋ ಕನ್ಫ್ಯೂಸ್ ಆಗ್ತಾ ಇದ್ರೆ ನಮ್ಗೆ ಟ್ಯಾಬ್ ಏನಾದ್ರು ಕೊಟ್ರೆ ನೋಡಿ, ಇಲ್ಲಿ ಟ್ಯಾಬ್ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ ನೋಡಿ, ಆ ತರ ಒಂದು ಆರೋ ಮಾರ್ಕ್ ಬರುತ್ತೆ. ಇದು ಟ್ಯಾಬ್ ಅಂತ. ಸ್ಪೇಸ್ಗೆ ಈ ತರ ಡಾಟ್, ಇದಕ್ಕೆ ಎಂಟರ್ಗೆ ಅಂದ್ರೆ ಒಂದು ಫ್ರೆಶ್ ಲೈನ್ ಹೋದ್ರೆ ಈ ತರ ಸಿಂಬಲ್ ಬರುತ್ತೆ. ಸೊ ಅವೆಲ್ಲ ನಮ್ಗೆ ಗೊತ್ತಾಗುತ್ತೆ ಯಾವ ಯಾವ ತರ. ಇದೇನ್ ಯೂಸ್ ಇಲ್ಲ, ಬಟ್ ನಿಮ್ಗೆ ಸುಮ್ನೆ ತಿಳ್ಕೊಳ್ಳೋದಕ್ಕೆ, ಆಯ್ತಾ? ಈ ತರ. ಆಮೇಲೆ ಇನ್ನೇನಿದೆ ಇಲ್ಲಿ ಹೈಲೈಟ್ ಮಾಡೋದು, ಇನ್ನೊಂದ್ ತರ ಹೈಲೈಟ್ ಮಾಡೋದು, ಈ ತರ ಬ್ಯಾಕ್ ಗ್ರೌಂಡ್ ಕಲರ್ ಕೊಡೋದು. ಇದು ಹೈಲೈಟ್ ಅಲ್ಲ, ಇದು ಬ್ಯಾಕ್ ಗ್ರೌಂಡ್ ಕಲರ್ ಕೊಡೋದು ಟೆಕ್ಸ್ಟ್ಗೆ, ಆಯ್ತಾ? ಈ ತರ ಯಾವ ಕಲರ್ ಬೇಕೋ ಆ ತರ ಕೊಟ್ಕೋಬಹುದು. ಮತ್ತೆ ಇನ್ನೊಂದೇನಿದೆ ಇಲ್ಲಿ ಬಾರ್ಡರ್. ಇದು ಟೇಬಲ್ ಹಾಕಿದಾಗ ಗೊತ್ತಾಗತ್ತೆ ನಮ್ಗೆ, ಟೇಬಲ್ಗೆ ಬಾರ್ಡರ್ಗಳು ಕೊಡೋದು. ಸೊ ಟೇಬಲ್ ಅದು ಇನ್ಸರ್ಟ್ ಅಲ್ಲಿ ಬರುತ್ತೆ ಟೇಬಲ್, ಅಲ್ಲಿ ನೋಡೋಣ, ಆಯ್ತಾ? ಬಾರ್ಡರ್ಗೆ ಕಲರ್ಗಳು ಕೊಟ್ಕೊಳ್ಳೋದು, ಥಿಕ್ನೆಸ್ ಕೊಡೋದು, ಬಾರ್ಡರ್ ಥಿಕ್ನೆಸ್ ಜಾಸ್ತಿ ಮಾಡೋದು, ಇವನ್ನೆಲ್ಲ ಇದು ಬಾರ್ಡರ್ಗೆ ರಿಲೇಟೆಡ್. ಸೊ ಅಲ್ಲಿಗೆ ಏನೇನಾಯ್ತು, ಇಂಡೆಂಟೇಶನ್ ಕೊಡೋದೊಂದು, ಲೈನ್ ಸ್ಪೇಸಿಂಗ್ ತರ ಇಂಡೆಂಟೇಶನ್ ಕೊಡೋದು ಪ್ಯಾರಾಗ್ರಾಫ್ಗೆ. ಆಮೇಲೆ ಇನ್ನೇನಿದೆ, ಸಾರ್ಟಿಂಗ್ ಮಾಡೋದು, ಟೆಕ್ಸ್ಟ್ ನ ಸಾರ್ಟ್ ಮಾಡೋದು, ಆಯ್ತಾ? ಆಮೇಲೆ ಬಾರ್ಡರ್ ಕೊಡೋದು, ಇವು ಮೇನ್ ಬಾರ್ಡರ್ ಕೊಡೋದು, ಟೆಕ್ಸ್ಟ್ಗೆ ಬ್ಯಾಕ್ ಗ್ರೌಂಡ್ ಕೊಡೋದು. ಸೊ ಇದಿಷ್ಟು ನಮ್ಗೆ ಪ್ಯಾರಾಗ್ರಾಫ್ ಅಲ್ಲಿ ಸಿಗುತ್ತೆ. ನಾವಿಲ್ಲಿ ಕ್ಲಿಕ್ ಮಾಡ್ತು ಅಂತಂದ್ರೆ ಪ್ಯಾರಾಗ್ರಾಫ್ ಈ ತರ ಕ್ಲಿಕ್ ಮಾಡಿದ್ರೆ ಇನ್ಮೇಲೆ ಯಾವುದೇ ಡಾಕ್ಯುಮೆಂಟ್ಗೆ ಇದೇ ತರ ಮೇಂಟೈನ್ ಮಾಡ್ಬೋದು. ಸೊ ಎಷ್ಟಿರ್ಬೇಕು ಇಲ್ಲಿ 8 ಪಾಯಿಂಟ್ಸ್ ಅಂತ ಅಂದ್ರೆ ಇದು 8 ಪಾಯಿಂಟ್ ಅಂತ ಇರೋದು ಇವೆರಡು ಎರಡು ಲೈನ್ ಮಧ್ಯದಲ್ಲಿ ಇಷ್ಟು ಗ್ಯಾಪ್ ಇರಬೇಕು ಅಂತ. ಆಮೇಲೆ ಇದು ಲೈನ್ ಸ್ಪೇಸಿಂಗ್ ಪ್ಯಾರಾಗ್ರಾಫ್ ಅಲ್ಲಿ ಗೊತ್ತಾಗುತ್ತೆ. ಇದು ಒಂದ್ ಪ್ಯಾರಾ ಇಂದ ಇನ್ನೊಂದ್ ಪ್ಯಾರಾಗೆ ಹೋಗೋದಕ್ಕೆ, ಇದು ಇವಾಗ ನಮ್ಮ ಹತ್ರ ಚಿಕ್ಕ ಚಿಕ್ಕ ಪ್ಯಾರಾ ಇರೋದು, ಒಂದೊಂದ್ ಲೈನ್ ಪ್ಯಾರಾ ಇದೆ ಅಷ್ಟೇ. ನಾವು ಜಾಸ್ತಿ ಪ್ಯಾರಾಗ್ರಾಫ್ ಟೈಪ್ ಮಾಡಿದಾಗ ನಮ್ಗೆ ಒಂದೊಂದ್ ಲೈನ್ ಮಧ್ಯದಲ್ಲಿ ಸ್ಪೇಸಿಂಗ್ ಅನ್ನು ಕೊಡ್ಬೋದು ನಾವು. ಒಂದ್ ಪ್ಯಾರಾಗು ಇನ್ನೊಂದ್ ಪ್ಯಾರಾಗು ಮಧ್ಯದಲ್ಲೂ ಸ್ಪೇಸಿಂಗ್ ಕೊಡ್ಬೋದು. ಅದನ್ನ ನಾನು ಆಮೇಲೆ ಹೇಳ್ತೀನಿ, ಆಯ್ತಾ? ಪ್ಯಾರಾಗ್ರಾಫ್ ಸ್ಪೇಸಿಂಗ್, ಲೈನ್ ಸ್ಪೇಸಿಂಗ್ ಎರಡು ಡಿಫ್ರೆಂಟ್, ಅದನ್ನ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಇದೆಲ್ಲ ಪ್ಯಾರಾಗ್ರಾಫ್ ಅಲ್ಲಿ ಬರುತ್ತೆ. ಸೊ ನಾವು ಒಂದೊಂದು ಐಟಮ್ ಹೇಳ್ಕೊಡ್ತಾ ಇರೋದ್ರಿಂದ ಥಿಯರಿಟಿಕಲ್ ಆಗಿ ಇದನ್ನ ನೋಡ್ತಾ ಇದೀವಿ. ಆಮೇಲೆ ಪ್ರಾಕ್ಟಿಕಲ್ ಆಗಿ ನೋಡೋಣ ನಾವು ಎಕ್ಸರ್ಸೈಸ್ ಅಲ್ಲಿ. ಇದನ್ನ ಬರ್ಕೊಳ್ಳಿ, ಪ್ಯಾರಾಗ್ರಾಫ್, ಫೈಂಡ್, ರೀಪ್ಲೇಸ್ ಇದೆಲ್ಲ ಆಮೇಲೆ ನೋಡೋಣ. ಈ ತರ ಎಲ್ಲ ಇರುತ್ತೆ ಮೆನು ಒಳಗೆ. ಇದೆಲ್ಲ ಇದು ಸ್ಟೈಲ್ಗಳು, ಪ್ರಾಜೆಕ್ಟ್ ಗಳಿಗೆ ಯೂಸ್ ಆಗುತ್ತೆ ಇದು. ಈ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ನಮ್ಗೆ. ಹೆಡ್ಡಿಂಗ್ ಇರುತ್ತೆ, ಹೆಡ್ಡಿಂಗ್ ಗೆ ಒಂದ್ ಫಾಂಟು, ಕೆಳಗಡೆ ಬಾಡಿಗೆ ಒಂದ್ ಫಾಂಟು, ಇವನ್ನೆಲ್ಲ ಕೊಡಕ್ಕೆ ಇಲ್ಲಿ ಸ್ಟೈಲ್ ಅಲ್ಲಿ ಇರುತ್ತೆ. ಇದು ಫೈಂಡ್ ರೀಪ್ಲೇಸ್ ಮಾಡೋದಕ್ಕೆ. ನಾವು ಸಿಂಪಲ್ ಆಗಿ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹೋಗೋಣ ಇವಾಗ ಮೆನು ಒಳಗೆ. ಸೊ ಇದನ್ನ ಬರ್ಕೊಳ್ಳಿ ಈಗ.